ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಾಯ್ದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರೋಗ್ಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ಏಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ಕುಣಿಯಲಮ್ಮಗೆ ಬಾಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ಗೊತ್ತಾಗೋಣ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಒಡೆಯ ನೀ ಗಾಳಿ ವರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ಗೊತ್ತಾಗೋಣ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರಿನಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿಕೊಂಡು ಬಂದ ಛಲದಂಕ ಮಲ್ಲ ವೀರ ಛಲಗಾರನ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನೇ ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕೊಂದೆಯೂ ಇಲ್ಲ ನನಗೆ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ಧರ್ಮ ಪಾಠವನ್ನೇಳಿ ನಿನ್ನ ಕೀರ್ತಿಯನ್ನು ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹಳಸಿದ ಅಂಬಲಿಯ ಮುಂದೆ ನಿನ್ನನ್ನು ಕೈಯೊಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನಾನು ಎಂ ಎಲ್ ಎ ಪೊಲೀಸ್ ಪಾಟೀಲ್ ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ಆ ನಿನ್ನೆಲ್ಲ ರೈತರೊಂದಿಗೆ ನೀ ನನ್ನೊಡನೆ ಸಹಕರಿಸಿ ನಾನೆಚ್ಚಿಕೊಂಡಿರುವ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ಮೋಸದಿ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ಅವನಿಂದ ನಿಮ್ಮ ಸಂಸಾರಕ್ಕೆ ಕದನವ ಹಚ್ಚಿ ನಾನೆಚ್ಚಿಕೊಂಡಿರುವ ಭೂಮಿಯನ್ನು ವಶಪಡಿಸಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರನೆನಿಸಿಕೊಳ್ಳದಿದ್ದರೆ ನನ್ನನ್ನು ರಾಜಕೀಯ ಸ್ವಾರ್ಥಿ ಅನ್ನುತ್ತಾರೆ. ಮಾಂತ್ರಿಕ
ಹೆಜ್ಜೆಲಿ ಅಚ್ಚೊತ್ತಿದೆ ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಅದೇನೆಂದು ಬೇಗ ಹೇಳಿಕೊಡ್ರಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಯನ್ನು ನೇಮಿಸಲಾಗಿದೆ. ಆ ಭೂಮಿಯನ್ನು ಕೊಡಲು ಯಾರ್ಯಾರು ಒಪ್ಪಿದರೋ ಯಾರ್ಯಾರು ಒಪ್ಪಲಿಲ್ಲವೋ ಎಂಬ ಮಾಹಿತಿ ಪಡೆದಿರುವೆಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡೋದಿಲ್ಲೆಂದು ಗದ್ದಲ ಮಾಡಿದ್ರು. ಆ ಗದ್ದಲದಲ್ಲಿ ಸಂಗ್ರಹಣೆ ಮಾಡಲು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದಿದ್ದನ್ನೇ ಸಾಧಿಸಿ ತೋರಿಸುವವನಿಗೆ ನಿಜವಾದ ಗಂಡಸು ಎನ್ನುತ್ತಾರೆ. ಅಂದಾಗ ನೀನೇನು ಮಾಡಿದೆಯೋ ಬಿಟ್ಟ? ಈ ಗೌಡನ ಬಲಗೈ ಬಂಟನೆಂದರೆ ಹೇಗಿರಬೇಕು ಗೊತ್ತೇ? ಎಂಟಾಳಿನ ಶಕ್ತಿಯ ಬಂಟನಾಗಿರಬೇಕು. ಜೊತೆಗೆ ಆ ಶಕ್ತಿಗಿಂತ ಶಕುನಿಯ ಯುಕ್ತಿಯ ಪ್ರಯೋಗಿಸಿ ಕೆಲಸ ಮಾಡುವಂತಿರಬೇಕು. ಸೀತಾ, ಏ ಸೀತಾ!
ಗೌಡ್ರೆ, ಅದೇನೆಂಬುದು ಹೇಳ್ರಿ ಜಲ್ದಿ.
ಆ ರೈತರ ಬಗ್ಗೆ, ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪ್ರತಿ ತಯಾರಿಸಿದೆಯೋ ಅದನ್ನು ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌ ಗೌಡ್ರೆ, ಹನ್ನೆರಡು ಅಣಿ ಜನ ಒಪ್ಪಿದ್ದಾರ್ರಿ, ಇನ್ನು ನಾಲ್ಕಾಣೆ ಜನ ಒಪ್ಪೇ ಇಲ್ಲ. ನಮಗೆ ಧಿಕ್ಕಾರ ಎಂದು ಕೂಗುತ್ತಿದ್ದಾರೆ ಗೌಡ್ರೆ. ಆದರೆ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇನೆಂದು ಬೇಗ ಹೇಳು. ಈ ಅಗ್ನಿಗೆ ಕಾರಣರಾದವರ ತಲೆಯನ್ನೇ ತೆಗೆಸಿ ಬಿಡುತ್ತೇನೆ.
ತಲೆ ಎಷ್ಟೇ ಗೌಡ್ರೆ, ಈ ಮಾಂತ್ರಿಕ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಹಾರಿದರೂ ಅವನನ್ನು ಸಂಸ್ಥಾದ ಮೇಲೆ ಬಿಡಲಾರೆ. ಅವನ ಅಕ್ಕಿ ತರ ಹಾರಿ ಹೋದರೂ ನಾ ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಅವನ ತಲೆ ತಂದು ಒಪ್ಪಿಸ್ತೀನಿ ಗೌಡ್ರೆ.
ಕರೆಕ್ಟ್. ಈ ಗೌಡನಿಗೆ ನೆಲ ಬೇಕು ಒಂದು, ಇಲ್ಲ ಅವನ ತಲೆ ಬೇಕು ಒಂದು. ನೀನದನ್ನು ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೀನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೇಳಗಳ ಕೈಯಲ್ಲಿ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಅದರಲ್ಲಿ ನಿನಗೆ ಒಂದು ಇಡೀ ಮಣ್ಣು ಕೂಡ ಕೊಡಲಾರವು. ಎಚ್ಚರ!
ನನಗೆ ಎಚ್ಚರ, ಅದು ಈ ವೀರಾದಿ ವೀರನಿಗೆ ಎಚ್ಚರ. ಮಿಸ್ಟರ್ ಬೀರ, ನಾನು ಯಾರು ಎಂತವನೆಂಬುದನ್ನು ಅರಿಯದೆ ನೀ ಮಾತನಾಡಿದರೆ ನಿನ್ನನ್ನು ಹರಿನಾಮ ಸ್ಮರಣೆ ಇಲ್ಲದೆ ಯಮನ ದಾರಿ ಇರಿಸುವೆ. ನೀನು ಎಚ್ಚರ.
ನಾಲಿಗೆ ಬಿಗಿದು ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನೆಂದು ನೀನರಿಯದೆ ಕೋಣತೆ ಮಾತನಾಡಿದರೆ ಈ ಕುರಿ ಬಲಿದ ಟಗರಾಗಿ ನಿನ್ನೆದೆಗೆ ಗುದ್ದಿಕೊಳ್ಳುತ್ತದೆ. ಎಚ್ಚರ!
ಏ ಬೀರ,
ಈ ಬೀರ ಸಪ್ಪನ ಬಾಯಿಯ ಬೀರನಲ್ಲ, ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡದೆ ಬಳಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿ ಕಾಲ.
ಛೇ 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 ಗೌಡ್ರೆ, ಯಾಕೆ ಮಾತಿಗೆ ಮಾತು ಬೆಳೆಸ್ತೀರ? ಸ್ವಲ್ಪ ಇಲ್ಲಿ ಬರ್ರಿ. ಎಷ್ಟು ಮಾಡಿದ್ರೆ ಆಯ್ತು ನೋಡ್ರಿ.
Very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ಸುಮ್ಮನೆ ನಿನ್ನ ಸ್ನೇಹ ನನ್ನೊಡನೆ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಯಾರು ಮುಟ್ಟಿ ಮಾತನಾಡಿಸಿದಂತಹ ಶ್ರೀಮಂತನನ್ನಾಗಿ ಬಿಡುತ್ತೇನೆ ಈ ಜಗದಲ್ಲಿ. ಏಕೆಂದರೆ ಅಲ್ಲಿರುವ ಮುನ್ನೂರು ಎಕರೆ ಗೋಮಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿರುವ ನಾಲ್ಕು ನೂರು ಎಕರೆ ಗೋಮಾಳ ನನ್ನದು ಅಲ್ಲ, ನಿನ್ನದು ಅಲ್ಲ. ನೀ ಹೂ ಎಂದು ಮಾತು ಕೊಡು. ತಡ ಮಾಡದ ತಕ್ಷಣ ನಿನಗೆ ಎಷ್ಟು ಹಣ ಬೇಕು ಕೇಳು, ಎಂತ ಜಾಗದಲ್ಲೇ ಕೊಟ್ಟು ಬಿಡುತ್ತೇನೆ.
ನಿಮ್ಮ ಮಾತಿಗೆ ನಗಬೇಕು ಹೊಳಬೇಕು ನನಗೊಂದು ತಿಳಿಯಲ್ಲದೆ ಹೆಮ್ಮೆಲೆ ಸಾಹೇಬ್ರೆ.
ಹ, ಎಂತದಕ್ಕೆಲ್ಲ ಅಳಬಾರದಪ್ಪ. ಹಣ ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲವಾದರೆ ನಿನ್ನನ್ನು ದಡ್ಡ ಎನ್ನುತ್ತಾರೆ.
ಏ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಷ ಗುಡ್ಡ ಹಾಳು ಮಾಡಿಕೊಂಡು ಆ ರೈತರ ಆಸ್ತಿಯನ್ನು ನಿನ್ನ ಸ್ವಂತ ಮಾಡಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನೋ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಡ್ಡೊಡೆಯುವ ಆ ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸ್ವಂತ ಕುರಿ ಒತ್ತು ಮಾರುವ ನಿಯತ್ತಿನ ಕುರುಬ ನಾನು. ನೆನಪಿರಲಿ.
ಏ ವೀರ, ಉತ್ತರ ಎತ್ತರ ಮಾತಾಡಿ ಬಯಸಿ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಹಣ ಪಡೆದು ನಿನ್ನ ಗುಣವಹಿಸ್ಕೋ.
ಅಲೇ ತಮ್ಮ ಬೀರಣ್ಣ, ಅವನ ನಮ್ಮೂರ್ ದೇವ್ರ ಕೋಣ ಕಡೆಂಗ ಏನು ನಿನ್ನೆ ಕುಳಿಸ್ತಾನಲ್ಲಿ ಹಣನೇ ಹೋಗುತ್ತೆ, ಇಲ್ಲ ಅಂದ್ರೆ ನಿನ್ನ ಏನಾದ್ರೂ ಹೋಗುತ್ತೆ.
ಲೇ ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಹಣ ಹೋಗುವ ಮುನ್ನ ಈ ನಿಮ್ಮ ಮೂವರ ಹಣ ಮಾಡೋದು ನನಗೂ ಚೆನ್ನಾಗಿ ಗೊತ್ತಿದೆ. ಹನ್ ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣನ ಸ್ಫೂರ್ತಿ ಚರಿತ್ರೆಯಲ್ಲಿ ಬೆಳೆದ ಗಂಡುದ. ನಿಮಗೆ ಕೊನೆಯದಾಗಿ ಮೊದಲಿಂದ ಹೇಳಿ ಹೋಗಲಿಕ್ಕೆ ಬಂದಿದ್ದೇನೆ. ಆ ಗೋಮಳ ದನ ಕುರಿಗಳ ಸತ್ತು, ಆ ಭೂಮಿ ಜಗಕ್ಕೆ ಹಣ್ಣಾಕುವ ರೈತರ ಸತ್ತು. ತಾಕತ್ತಿದ್ರೆ ಅದನ್ನು ಮುಟ್ಟಿ ನೋಡಿ ಬರುತ್ತೆ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತಾಡಿ ಹೋದರೆ ಬೀರ, ಆ ಕೊಯ್ದಕ್ಕೊಂದು ಪ್ಲಾನ್.
ಸೀತಾಪತಿ, ಹಾಕಿದ ನಿನ್ನ ಪ್ಲಾನ್ ಸೀದಾ ನೇಣಿಗೆ ಶರಣಾಗಬೇಕು ಹಂಗಾಕ.
ನಿನಗ ಕತ್ತಿ ವಯಸ್ಸಾಯ್ತು ನೋಡಲಿ, ಇನ್ನೂ ಬುದ್ಧಿ ಬರ್ಲಿಲ್ಲ. ಗೌಡ್ರೆ, ಸ್ವಲ್ಪ ನನ್ನ ಮಾತು ಕೇಳ್ರಿ. ಎಷ್ಟು ಮಾಡಿದ್ರೆ ನಮ್ ಕೆಲಸ ಫುಲ್ ಸಕ್ಸಸ್ ರೀ.
ಸೀತಾಪತಿ, ಆ ಬರಬಿಕಾರಿಗೆ ನನ್ನ ತಂಗಿಯನ್ನು ಕೊಡದೆ ಛೇ ಛೇ, ಹಿಂಪಡೆದುಕೋ ನಿನ್ನ ಪತ್ತದ ಮಾತನ್ನು. ಮಾತನ್ನು ನಾನ್ಯಾರು?
ಈ ನಾಡಿನ ಎಂ ಎಲ್ ಎಂಬುದು ಎಲ್ಲರಿಗೆ ಗೊತ್ತಿದ್ದಣಿ. ಮುಂದೊಂದು ದಿನ ನನ್ನ ಮಾತು ನೆನೆಸಿಕೊಳ್ಳಬೇಕಾಗುತ್ತದೆ. ಜೋಕೆ.
ಎಂ ಎಲ್ ಎ ಸಾಹೇಬ್ರೇ, ನಮಸ್ಕಾರ.
ಓ ರೈತ ನಾಯಕನ ಮಗ ಬಾಮರಿ, ಏನು ಕೆಲಸ ಬೇಕಾಗಿತ್ತ?
ನಾನು I P S ಓದ್ಬೇಕಂತ ಮಾಡಿದೀನಿ ಸರ್. ತಮ್ಮಿಂದ ಸಹಾಯ ನನಗೆ ಬೇಕಾಗಿದೆ.
ಡಾಕ್ಟ್ರು ಹೇಳಿದ್ದು ಅದೇ, ರೋಗಿ ಬಯಸಿದ್ದು ಅದೇ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿಕೊಡ್ರಿ.
ಒಂದೇಕೋ ಇವನ ಹತ್ತ ಕೆಲಸ ಮಾಡಿಕೊಡುತ್ತೇನೆ. ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಆಟಗಳ. ಬನ್ನಿ ಒಳಗಡೆ ಕುಳಿತುಕೊಂಡು ಮಾತನಾಡೋಣ.